HI FRIENDS, ಇವತ್ತಿನ ಈ ರೆಸಿಪಿಯಲ್ಲಿ ನಾನು ವೆಜಿಟೇರಿಯನ್ಸ್ಗೆ ಒಂದು ಒಳ್ಳೆಯ ದೊನ್ನೆ ಬಿರಿಯಾನಿನ ತೋರಿಸ್ತಾ ಇದ್ದೀನಿ. ನೀವೇನಾದರೂ ವೆಯ್ಟ್ ಲಾಸ್ ಮಾಡ್ತಿದ್ರೆ ಅಥವಾ ಡಯಾಬಿಟೀಸ್ ಇದ್ದರೆ, ಅನ್ನ ಊಟ ಮಾಡಬಾರ್ದು ಅಂತ ಬೇಜಾರಾಗಿದ್ದರೆ ಇದನ್ನು ನೀವು ತೊಗೊಳೋದ್ರಿಂದ ಖಂಡಿತ ನಿಮಗೆ ವೆಯ್ಟ್ ಲಾಸ್ ಕೂಡ ಆಗುತ್ತೆ, ಹಾಗೆಯೇ ನಿಮ್ಮ ರಕ್ತದಲ್ಲಿ ಸಕ್ಕರೆ ಅಂಶ ಕೂಡ ಜಾಸ್ತಿ ಆಗೋದಿಲ್ಲ. ಆದರೆ portion control ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಅನ್ನನ ಎಷ್ಟು ತಿನ್ನಬೇಕು, ಯಾವಾಗ ತಗೋಬೇಕು ಮತ್ತು ಹೇಗೆ ಇದನ್ನು ಉಪಯೋಗಿಸೋದ್ರಿಂದ ನಿಮಗೆ ಬೆನಿಫಿಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇಲ್ಲಿ ನಾನು ಇನ್ನೂರು ಗ್ರಾಮ್ನಷ್ಟು ಕಾಬೂಲ್ ಕಡಲೆನ ರಾತ್ರಿನೇ ನೆನೆಸಿ ಇಟ್ಕೊಂಡಿದ್ದೀನಿ. ಪ್ರೋಟೀನ್ ತೊಗೊಳ್ಳೋದ್ರಿಂದ ನಿಮಗೆ ವೆಯ್ಟ್ ಲಾಸು ಚೆನ್ನಾಗಾಗುತ್ತೆ, ಹಾಗೆಯೇ ಡಯಾಬಿಟೀಸಲ್ಲಿ ಶುಗರ್ ಕಂಟ್ರೋಲ್ ಮಾಡೋದಕ್ಕೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಇದ್ರ ಜೊತೆಗೆ ನೂರು ಗ್ರಾಮ್ನಷ್ಟು ಸೋಯಾ ಚಂಕ್ನ ನೀರಲ್ಲಿ ಒಂದು ಹತ್ತು ನಿಮಿಷ ನೆನೆಸೋದ್ರಿಂದ ಸೋಯಾ ಚಂಕ್ ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಈ ರೆಸಿಪಿಗೆ ಅರ್ಧ ಕೆ ಜಿಯಷ್ಟು ಸೋನಾ ಮಸೂರಿ ಅಕ್ಕಿನ ಒಂದು ಎರಡು ಸತಿ ಚೆನ್ನಾಗಿ ನೀರಲ್ಲಿ ತೊಳೆದು ಹದಿನೈದು ನಿಮಿಷ ನೀರಲ್ಲಿ ನೆನೆಸಿಟ್ಕೋಬೇಕು. ನೀವು ಸೋನಾ ಮಸೂರಿ ಬದಲಿಗೆ ಇಲ್ಲಿ ಬ್ರೌನ್ ರೈಸ್ ಕೂಡ ಬಳಸ್ಬೋದು, ಆದರೆ ಬಾಸುಮತಿ ಜೀರಾ ಅಕ್ಕಿನ ಬಳಸಬಾರ್ದು. ಇದರಿಂದ ಶುಗರ್ ಲೆವೆಲು ಜಾಸ್ತಿ ಆಗುತ್ತೆ. ಒಂದು ಮಿಕ್ಸಿ ಜಾರ್ಗೆ ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಎಸಳನ್ನ ಹಾಕ್ಕೊಂಡು ಅದಕ್ಕೆ ಒಂದು ಇಂಚು ಶುಂಠಿನ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಒಂದು ಹತ್ತು ಹಸಿ ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ತೋರಿಸ್ತಿರುವಂತಹ ಇಂಗ್ರೀಡಿಯೆಂಟು ಹಾಗೆಯೇ ಕ್ವಾಂಟಿಟಿನ ನೀವು ಫಾಲೋ ಮಾಡಿದ್ರೆ ಪರ್ಫೆಕ್ಟ್ ದೊನ್ನೆ ಬಿರಿಯಾನಿ ರೆಡಿ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಈಗ ಇದಕ್ಕೆ ಎರಡು ಏಲಕ್ಕಿ ಹಾಗೆಯೇ ಒಂದು ಚಿಕ್ಕ ಚಮಚದಷ್ಟು ಸೋಂಪನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಆರು ಲವಂಗ ಹಾಗೆ ಎರಡು ಇಂಚಿನಷ್ಟು ಚಕ್ಕೆನ ಹಾಕೋತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ತರಿಯಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೆ ಇನ್ನೊಂದು ಸ್ವಲ್ಪ ಇಂಗ್ರೀಡಿಯೆಂಟನ್ನು ಹಾಕಬೇಕಾಗತ್ತೆ. ಕಲ್ಲುಹೂನ ಹಾಕ್ತಾಯಿದ್ದೀನಿ ಒಂದು ಕಾಲು ಸ್ಪೂನಷ್ಟು, ಹಾಗೆಯೇ ಶಾಜೀರನ ಹಾಕ್ತಾಯಿದ್ದೀನಿ, ಇದು ಕೂಡ ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಂಡು ಒಂದು ಹಿಡಿಯಷ್ಟು ಪುದೀನ ಎಲೆಗಳನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿಲ್ಲ. ಇದಿಷ್ಟನ್ನು ನೀರು ಹಾಕ್ತೀರಾ ಈ ಥರ ಸ್ವಲ್ಪ ತರಿಯಾಗಿ ಇರೋ ಥರ ರುಬ್ಕೋಬೇಕು. ಈಗ ಒಂದು ಕುಕ್ಕರ್ಗೆ ತರ್ಟಿ ಎಮ್ ಎಲ್ ಅಷ್ಟು ರೈಸ್ ಬ್ರಾನ್ ಆಯಿಲ್ನ ಹಾಕ್ಕೊಂಡು ಅದಕ್ಕೆ ಎರಡು ಪಲಾವ್ ಎಲೆನ ಹಾಕ್ಕೋತಾ ಇದ್ದೀನಿ. ಇದಕ್ಕೇ ಒಂದು ಎಂಟರಿಂದ ಹತ್ತು ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಎರಡು ಮೀಡಿಯಮ್ ಸೈಜು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊಂಡು ಇದು ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೇ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗ್ತಿದ್ರೆ ಮರಿದಿರ ಒಂದು ಲೈಕ್ ಮಾಡಿ. ಹಾಗೆಯೇ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ, ಆರೋಗ್ಯಕರ ಅಡುಗೆಗಳಿಂದ ನಿಮ್ಮ ಆರೋಗ್ಯನ ಹೆಚ್ಚು ಮಾಡ್ಕೋಬೇಕು ಅಂತಿದ್ರೆ ಇಲ್ಲಿ ತೋರಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫೈ ಆಗುತ್ತೆ. ಸೊ ನೀವು ನಿಮ್ಮ ಮನೆಯಲ್ಲಿ ಆರೋಗ್ಯಕರ ಅಡುಗೆಗಳನ್ನು ಸುಲಭವಾಗಿ ಮಾಡ್ಕೋಬೋದು. ಖಂಡಿತ ಸಬ್ಸ್ಕ್ರೈಬ್ ಮಾಡ್ತೀರಾ ಅಲ್ಲ? ಮೀಡಿಯಮ್ ಫ್ಲೇಮಲ್ಲಿ ಈರುಳ್ಳಿನ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಕೆಂಪಗಾಗುತ್ತೆ. ಇದಾದ ಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕಿ ಎರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಸ್ಟೆಪ್ಪೇ ತುಂಬ ಇಂಪಾರ್ಟೆಂಟು. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ನಿಮ್ಮ ಬಿರಿಯಾನಿಗೆ ಅಷ್ಟು ಒಳ್ಳೆಯ ಟೇಸ್ಟು ಮತ್ತು ಫ್ಲೇವರ್ಸು ಸಿಗುತ್ತೆ. ಈಗ ಇದಕ್ಕೇ ನಾನು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಒಂದು ದೊಡ್ಡದು ಹಣ್ಣಾಗಿರುವಂತಹ ಟೊಮೆಟೊನ ಕಟ್ ಮಾಡಿ ಹಾಕಿದ್ದೀನಿ. ಟೊಮೆಟೊ ಕೂಡ ಸ್ವಲ್ಪ ಫ್ರೈ ಆಗಬೇಕು, ಒಂದು ನಿಮಿಷದವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ನೆನೆಸಿಟ್ಕೊಂಡಿರುವಂತಹ ಕಾಬೂಲ್ ಕಡಲೆನ ಹಾಕ್ತಾಯಿದ್ದೀನಿ. ಇದೊಂದು ಒಳ್ಳೆಯ ಪ್ರೋಟೀನ್ ಸೋರ್ಸ್ ಜೊತೆಗೆ ಇದರಲ್ಲಿ ನಾರಿನಂಶ ಹೆಚ್ಚಾಗಿದೆ. ಅದ್ರ ಜೊತೆಗೆ B complex, magnesium, copper, phosphorus, potassium ಇವೆಲ್ಲ ಇರೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲ್ ಅಂದರೆ ಎಲ್ ಡಿ ಎಲ್ನ ಕಡಿಮೆ ಮಾಡಿ ಬಿ ಪಿನ ಮ್ಯಾನೇಜ್ ಮಾಡುತ್ತೆ. ಇದರಿಂದ ನಮ್ಮ ಹೃದಯದ ಆರೋಗ್ಯನೂ ಇಂಪ್ರೂವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈಗ ಸೋಯಾ ಚಂಗಲ್ಲಿರೋ ನೀರನ್ನೆಲ್ಲ ಚೆನ್ನಾಗಿ ಹಿಂಡಿ ಈ ಥರ ಆ್ಯಡ್ ಮಾಡ್ಕೋಬೇಕು. ಈಗ ಇದನ್ನು ಕೂಡ ಎರಡು ನಿಮಿಷ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಟು ಹೈ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದರಲ್ಲಿರುವಂತಹ ನೀರೆಲ್ಲ ಹೊರಗಡೆಗೆ ಬಂದು ಅದರಲ್ಲಿ ಏನು ಮಸಾಲೆ ಇದೆಯಲ್ಲ ಅದೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಈಗ ಇದಕ್ಕೆ ನಾನು ಏಯ್ಟ್ ಹಂಡ್ರೆಡ್ ಎಮ್ ಎಲ್ ಅಂದರೆ ಮುಕ್ಕಾಲು ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಕೋತಾ ಇದ್ದೀನಿ. ನಿಮ್ಗೇನಾದರೂ ಸ್ವಲ್ಪ ಸಾಫ್ಟಾಗಿ ಬೇಕು ಅಂತಂದರೆ ಒಂದು ಲೀಟ್ರ್ವರೆಗೂ ನೀರನ್ನು ಹಾಕ್ಕೋಬಹುದು. ಸ್ವಲ್ಪ ಕಡಿಮೆ ಮಾಡಿದ್ರೆ ಅನ್ನ ಬಿಡಿಬಿಡಿಯಾಗಿ ಬರುತ್ತೆ, ಇಲ್ಲ ಅಂತಂದರೆ ಸ್ವಲ್ಪ ಮುದ್ದೆ ಆಗುತ್ತೆ. ಈಗ ಇದನ್ನು ಹೈ ಫ್ಲೇಮಲ್ಲಿ ನೀರು ಕುದಿಯೋದಕ್ಕೆ ಬಿಡಬೇಕು. ಇದು ನೀರು ಕುದಿಯೋದಕ್ಕೆ ಒಂದು ಐದರಿಂದ ಎಂಟು ನಿಮಿಷ ತೊಗೊಳುತ್ತೆ. ನೀರು ಚೆನ್ನಾಗಿ ಕುದಿಯೋ ಈ ಥರ ಕುದಿಯೋವಾಗ ನಾವು ನೆನೆಸಿಟ್ಕೊಂಡಿದ್ವಲ್ಲ ಅಕ್ಕಿನ ನೀರೆಲ್ಲ ಬಸಿದು ಈ ಥರ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಅಕ್ಕಿ ಎಷ್ಟು ತೊಗೊಂಡಿದ್ದೀವೋ ಅದೇ ಪ್ರಮಾಣಕ್ಕೆ ಸರಿಸುಮಾರಾಗಿ ನಾವು ಸೋಯಾ ಚಂಗು ಕಾಬೂಲ್ ಕಡಲೆನ ಉಪಯೋಗಿಸಿರೋದ್ರಿಂದ ಇದು ಡೈಜೆಷನ್ನ ನಿಧಾನ ಮಾಡುತ್ತೆ. ಅದ್ರ ಜೊತೆಗೆ ರಕ್ತದಲ್ಲಿರುವಂತಹ ಸಕ್ಕರೆ ಹೀರ್ಕೊಳ್ಳುವಂತಹ ಪ್ರೋಸೆಸ್ನ ಸ್ಲೋ ಮಾಡೋದ್ರಿಂದ ವೆಯ್ಟ್ ಮ್ಯಾನೇಜ್ ಮಾಡೋದಕ್ಕೆ, ಡಯಾಬಿಟೀಸು ಹಾಗೆಯೇ ನಿಮ್ಮ ಹಸುವನ್ನು ಕಂಟ್ರೋಲ್ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಈಗಿಲ್ಲಿ ನಾನು ಒಂದೂವರೆ ಸ್ಪೂನಷ್ಟು ಕಲ್ಲುಪ್ಪನ್ನ ಉಪಯೋಗಿಸ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಹಾಗೆಯೇ ಸೋಯಾ ಚಂಗಲ್ಲಿ ಫಾಸ್ಫರಸ್ಸು, ಮೆಗ್ನೀಷಿಯಮು, ಕ್ಯಾಲ್ಶಿಯಮು ಹೆಚ್ಚಾಗಿರೋದ್ರಿಂದ ನಮ್ಮ ಮೂಳೆಗಳು ಗಟ್ಟಿಯಾಗೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ನೀರು ಚೆನ್ನಾಗಿ ಕುದಿಯೋವಾಗ ಕುಕ್ಕರ್ ಮುಚ್ಚಳನ ಮುಚ್ಚಿ ಹೈ ಫ್ಲೇಮಲ್ಲಿ ಇದನ್ನು ಎರಡು ವಿಷಿಲ್ ಕೂಗಿಸ್ಕೋಬೇಕು. ನಿಮ್ಮ ಡಯಟಲ್ಲಿ ಅನ್ನನ ಉಪಯೋಗಿಸ್ಕೊಳ್ಳುವಾಗ ಆದಷ್ಟು ಬೇಯಿಸಿರೋದು ಅಥವಾ ಬಾಯ್ಲ್ ಮಾಡಿರುವಂಥ ರೈಸ್ನ ಉಪಯೋಗಿಸ್ಕೊಳ್ಳಿ. ಫ್ರೈಡು ಇಲ್ಲ ಒಗ್ಗರಣೆ ಹೆಚ್ಚಾಗಿ ಹಾಕಿರುವಂತಹ ಅನ್ನದ ಐಟಮ್ಸ್ನ ಉಪಯೋಗಿಸ್ಕೋಬೇಡಿ. ಕುಕ್ಕರು ಚೆನ್ನಾಗಿ ತಣ್ಣಗಾದ್ಮೇಲೆ ನೋಡಿ ಎಷ್ಟು ಬಿಡಿಬಿಡಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದು ನಿಮಗೆ ಹೋಟೆಲಲ್ಲಿ ಸಿಗುವಂತಹ ಸೇಮ್ ದೊನ್ನೆ ಬಿರಿಯಾನಿ ಟೇಸ್ಟೇ ಸಿಗುತ್ತೆ. ಇದರಲ್ಲಿ ಕಾರ್ಬೋಹೈಡ್ರೇಟ್ ಜೊತೆಗೆ ಒಳ್ಳೆಯ ಪ್ರೋಟೀನು, ನಾರು ಹಾಗೇನೆ ಹೆಲ್ದಿ ಫ್ಯಾಟ್ ಇರೋದ್ರಿಂದ ಇದೊಂದು ಒಳ್ಳೆಯ ಒನ್ ಪಾಟ್ ಮೀಲ್ ಅಂತಲೇ ಹೇಳ್ಬೋದು. ನೀವು ಲಂಚ್ ಬಾಕ್ಸಿಗೂ ಕ್ಯಾರಿ ಮಾಡ್ಬೋದು, ಬೆಳಿಗ್ಗೆ ತಿಂಡಿಗೂ ತೊಗೋಬಹುದು. ಆದರೆ ಆದಷ್ಟು ರಾತ್ರಿ ಹೊತ್ತು ಊಟಕ್ಕೆ ಅವಾಯ್ಡ್ ಮಾಡಿ. ಇಲ್ಲಿ ರಾ ರೈಸ್ ಬದಲಿಗೆ ನೀವು steam rice, boiled rice, red rice ಅಥವಾ ವೀಟ್ ರೈಸನ್ನ ಕೂಡ ಉಪಯೋಗಿಸ್ಕೋಬಹುದು. ಯಾವುದೇ ಅಕ್ಕಿನ ಬಳಸಿದ್ರು ಪೋರ್ಷನ್ ಕಂಟ್ರೋಲು, ಅದ್ರ ಜೊತೆಗೆ ನೀವು ಏನು ತೊಗೋತಿದ್ದೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟು. ಇಲ್ಲಿ ತೋರಿಸ್ತಿರುವ ಈ ಪೋರ್ಷನು ಮುನ್ನೂರ ಐವತ್ತು ಕಿಲೋ ಕ್ಯಾಲ್ರಿನ ಕೊಡುತ್ತೆ. ಇಲ್ಲಿ ನಾನು ಇನ್ನೂರು ಗ್ರಾಮಷ್ಟು ಬಿರಿಯಾನಿ ಜೊತೆಗೆ ನೂರೈವತ್ತು ಎಮ್ ಎಲ್ ಅಂದರೆ ಒಂದು ಕಟೋರಿಯಷ್ಟು ಕೆನೆ ತೆಗೆದಿರೋ ಹಾಲಲ್ಲಿ ಮಾಡಿರೋ ಮೊಸರು ಅಥವಾ ನೀವು ಇನ್ನೂರು ಎಮ್ ಎಲ್ ಅಷ್ಟು ಮಜ್ಜಿಗೆನ ತೊಗೋಬೋದು. ಅದ್ರ ಜೊತೆಗೆ ಒಂದು ಕಟೋರಿಯಷ್ಟು ಸಲಾಡ್ಸ್ನ ತೊಗೊಂಡಿದ್ದೀನಿ. ಸೊ ಈ ಥರ ನೀವು ಕಂಬೈನ್ ಮಾಡಿ ತೊಗೊಳೋದ್ರಿಂದ ವೆಯ್ಟ್ ಲಾಸು ಹಾಗೆಯೇ ಡಯಾಬಿಟೀಸು ಎರಡನ್ನೂ ನೀವು ಮ್ಯಾನೇಜ್ ಮಾಡ್ಬೋದು. ಇವತ್ತಿನ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿ ಹಾಗೆ ಇನ್ಫಾರ್ಮೇಷನ್ ಜೊತೆಗೆ ಸಿಗ್ತೀನಿ. ಮರಿಬೇಡಿ, ಆರೋಗ್ಯನೇ ಮಹಾಭಾಗ್ಯ. ನಮಸ್ಕಾರ.